ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ನೋಡಿದಿರ ಅನ್ಸುತ್ತೆ ಇವತ್ತು ನಿಮ್ಮ ಕಚೇರಿಗೆ ನಮ್ಮ ರಂಗನಾಥ್ ಅಂತ ಹೇಳ್ಬಿಟ್ಟು ಇವರು ಕೆಲವೊಂದು ಕಡತಗಳ ವಿಲೇವಾರಿಗೆ ಬಂದಿರ್ತಾರೆ. ನಿಮ್ಮ ಜೊತೆಗೆ ಯತಿರಾಜ್ ಮತ್ತೆ ಪ್ರಜ್ವಲ್ ಅನ್ನೋರು ಇವರ ಇದ್ರಿಗೇನೆ ಬೇರೆಯವ್ರ ಹತ್ರ ಲಂಚ ಪಡಿತಾ ಇರ್ತಾರೆ. ಅದನ್ನ ಪೂರ್ಣವಾಗಿ ವಿಡಿಯೋ ಚಿತ್ರೀಕರಣ ಮಾಡಿ ನಮ್ಮವರು ನಮ್ಮ ಪಕ್ಷದಲ್ಲಿರೋ ಹೊತ್ತಿಗೆ ಆಲ್ಮೋಸ್ಟ್ ಹೇಗೆ ಮಾಡೋದು ಅಂತ ಎಲ್ಲ ನಾವು ಒಂದು ಟ್ರೈನಿಂಗ್ ಕೊಟ್ಟಿರ್ತೀವಿ, ಯಾವ್ಯಾವ ಕಚೇರಿ ಹೋದ್ರೆ ಹೇಗಿರ್ಬೇಕು ಅಂತ. ಹಾಗಾಗಿ ವಯಸ್ಸು ತುಂಬ ಹಿರಿಯರು, ತುಂಬ ಸರಿ ಅಲ್ದು ಅಲ್ದು ಸಾಕಾಗಿ ಆಲ್ಮೋಸ್ಟ್ ನಮ್ಮ ಪಕ್ಷಕ್ಕೆ ಬಂದು ಇವತ್ತು ಹೋರಾಟದಲ್ಲಿ ಅವರು ಕೈ ಜೋಡಿಸಿದ್ದಾರೆ.
ಇದು ಎವಿಡೆನ್ಸ್.
ಎವಿಡೆನ್ಸ್ ಮೇಡಮ್ ಇದು. ದಯವಿಟ್ಟು ಅವ್ರನ್ನ ತಕ್ಷಣದಲ್ಲೇ ಅವ್ರನ್ನ ಅಮಾನತು ಮಾಡ್ರಿ. ಬೇರೆಯವರಿಗೆ, ಬೇರೆ ಬಂದಂಥ ರೈತಾಪಿ ವರ್ಗದವರಿಗೆ, ರೈತರಿಗೆ ಇದು ಸಮಸ್ಯೆಗಳಾಗ್ತಾ ಇದೆ. ಈ ರೀತಿ ಆಗಬಾರ್ದು. ಮತ್ತೆ ಮುಂದೆ
ಖಂಡಿತ ಚೆಕ್ ಮಾಡ್ತೀನಿ ಇಮಿಡಿಯೇಟಾಗಿ ಚೆಕ್.
ಚೆಕ್ ಮಾಡಿ ಮತ್ತೆ ನಮಗೆ ರಿಟರ್ನ್ ಇದನ್ನ ನಮಗೆ ಏನಾಗ್ತದೆ ಕ್ರಮ ಅನ್ನೋದನ್ನ ಅಡ್ರೆಸ್ ದಯವಿಟ್ಟು ಮತ್ತೆ ರಿಟರ್ನ್ ಇದು ಮಾಡಿ. ಇವ್ರು ನೋಡ್ರಿ ಈ ವಿಚಾರವಾಗಿ ಓಡಾಡ್ತಾ ಇದ್ದಾರೆ.
2 ತಿಂಗಳ ಮೇಲೆ ಆಯಿತು. ಬೆಂಗಳೂರಿಂದ ಬರ್ತೀನಿ, ಒಬ್ಬ ಹಾಂ ರೆಕಾರ್ಡ್ಗೋಸ್ಕರ ಏನು ಮಾಡಿದ್ರು ಅವರು ಏನು ತಗೊಳ್ಳಲ್ಲ.
ಏನು ರೆಕಾರ್ಡ್ ಕೇಳಿ?
ಬರ್ತಾ ಯಾರೇ ಬರಲಿ, ಮುಂದಿನ ವಾರ ಬನ್ನಿ, ಮುಂದಿನ ವಾರ ಬನ್ನಿ, ಇಷ್ಟು ಮಾತ್ರ ಹೇಳ್ತಾರೆ ಅಷ್ಟೇ. ಹ್ಞೂ ಇದು ಇದು ನೋಡಿ, ಅದೇ ಐತಿಲ್ಲ.
ಏನು ರೆಕಾರ್ಡ್ ಕೇಳಿದ್ರಿ? ಇಲ್ಲ, ತಹಸೀಲ್ದಾರ್ ಆದೇಶದ್ದು ಅಲ್ಲಿ ಕೇಳಿಲ್ವಾ? ತಾಲೂಕು ಆಫೀಸಲ್ಲಿ ಕೇಳಿಲ್ವಾ?
ಅಲ್ಲ ಅಲ್ಲ, ಇಲ್ಲ, ನಿಮ್ಮದೇ ಆಗಿರೋದು ಇದು.
ನಮ್ಮ ಕೋರ್ಟದ
ಹಾಂ, ನಿಮ್ಮ ಕೊಟ್ಟರೆ ಆಗಿರೋದು. ಹ್ಞೂ
85ದ್ದು ಕೇಳಿದ್ರು.
ಹಾಂ, ಕೇಳಿ.
ಎಂಡೋರ್ಸ್ಮೆಂಟ್ ಏನೂ ಕೊಟ್ಟಿಲ್ವಾ ನಿಮಗೆ?
ಏನೋ ಕೊಟ್ಟಿಲ್ಲ ನೀವೇ, ಎನ್ ಕೊಡ್ತೀವಿ ಅಂತ ಮತ್ತೆ ಸದಾ ಹುಡ್ಕೋದೇ ಇಲ್ಲ, ಹುಡುಕೋದೇ ಇಲ್ಲ, ಏನು ಹುಡ್ಕಲ್ಲ.
ಸುಮ್ಮನೆ ಸತಾಯಿಸುವಂಥದ್ದು. ಹೆಚ್ಚು ಕಮ್ಮಿ ವಯಸ್ಸಲ್ಲಿ 72 ವಯಸ್ಸು ಇವರಿಗೆ.
ರೆಕಾರ್ಡ್ ರೂಮು ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ.
ಇವರು
ಹಾಸನದಲ್ಲಿ 73 ತಗೊಂಬಂದಿದ್ದೀನಿ ನಾನು. 73ರಲ್ಲಾಗಿರೋ, ಅಲ್ಲ 53ರಲ್ಲಾಗಿರೋ ತಗೊಂಬಂದಿದ್ದೀನಿ ರೆಕಾರ್ಡು. ನೋಡಿ, ಇಲ್ಲಿ 85ರದ್ದು ಇಲ್ಲ, ಮೇಂಟೆನ್ಸ್ ಸರಿ ಇಲ್ಲ.
ನಾನು ಚೆಕ್ ಮಾಡಿ ಇಮಿಡಿಯೇಟಾಗಿ
ತಕ್ಷಣದಲ್ಲಿ ಒಂದು ಬೇರೆಯವ್ರಿಗೆ ಮಾದರಿ ಆಗ್ಬೇಕು ಮೇಡಮ್, ದಯವಿಟ್ಟು ಪ್ಲೀಸ್.
ಚೆಕ್ ಮಾಡಿ.
ಮೇಡಮ್, ಇವರು ಇಬ್ಬರೇ ಅಂತ ಹೇಳ್ತಿಲ್ಲ, ಕಚೇರಿ ಒಳಗೆ ತುಂಬಾ ಜನ ಲಂಚಕ್ಕೋಸ್ಕರ ಬೇಡಿಕೆ ಇಡ್ತಾನೆ ಇದ್ದಾರೆ, ಅದು ಗೊತ್ತಿರ್ತಕ್ಕಂಥ ವಿಚಾರ.
ಅಲ್ಲ, ಆ ಥರದ್ದು ಏನಾದ್ರು ಇದ್ರೆ ನೀವು ನಮ್ಮ ಗಮನಕ್ಕೆ ತೊಗೊಂಡ್ಬಂದಾಗ ಖಂಡಿತ ನಾವು ಇದು ಮಾಡ್ತೀವಿ.
ತಗೊಂಬರ್ತೀವಿ ಮೇಡಮ್ ಆದಷ್ಟು ಬೇಗ. ಇದು ಯಾರಿಗಾರು ಒಬ್ರಿಗೆ ಬಿಸಿ ಮುಟ್ಟಿದ್ರೆ ಇನ್ನೊಬ್ರು ಲಂಚ ಇಸ್ಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. 90% ರೈತಾಪಿ ವರ್ಗದವರೇ ಬರೋದು ಇಂಥ ಸಮಸ್ಯೆಗಳಿಗೆ. ಎಲ್ಲ 10% ಅಫಿಷಿಯಲ್ಸ್ಗಳು ಬರ್ತಾರೆ. ಈ 90% ರೈತಾಪಿ ವರ್ಗದವ್ರು ಬಂದವರಿಗೆ ಅನ್ಯಾಯ ಆದ್ರೆ ಅವರು ಒಂದು 100 ರೂಪಾಯಿ ಕೂಡ ದುಡಿಯೋಕೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಈಗಿಂದು ಬೆಳೆ ರೇಟಲ್ಲಿ ಆಗಿರ್ಬೋದು.
ಖಂಡಿತ ಯಾರು ಅನ್ಯಾಯ ಮಾಡಬಾರ್ದು. ಇದು ನೀವೇ ಮಾಡಿರೋದಲ್ವಾ?
ಹಾಂ, ನಾವು ಮಾಡೋದು ಮೇಡಮ್.
ಹೌದೌದು, ಇವರೇ ಮಾಡಿರೋದು, ಇವರಲ್ಲೇ ಮಾಡ್ತಾರೆ.
ಇದು ಇದು ಇಲ್ಲ ಅಂದರೆ DC ಆಫೀಸಲ್ಲಿ ಸಿಗುತ್ತಾ?
ನಾವಿವತ್ತು ನೋಡಿ ಇಮಿಡಿಯೇಟಾಗಿ ನೋಟಿಸ್ ಕೊಡ್ತೀವಿ ನಿಮ್ಗೆ. ಇದೊಂದು ಯಾವುದು
ಇದು DC ಆಫೀಸಿಗೆ ಕಳಿಸಿರ್ತಾರಲ್ಲ ನೀವು ನಿಮ್ಮ ವರದಿ ಅಲ್ಲಿಗೆ ಈ ಕಾಪಿನ ಇದಾಗಿದೆಯಲ್ಲ ನಿಮ್ಮದು ಆದೇಶ ಇದೆ.
ಏನು ಹೇಳಿ? ಅಲ್ಲ, ನನಗೆ ನಾನು ಚೆಕ್ ಮಾಡಿಸ್ತೀನಿ.
ಹ್ಞೂ
ಇದು 85ರದ್ದು ಇದೆಯಾ ನಮ್ಮ ಆಫೀಸಲ್ಲಿ ಏನಕ್ಕಿಲ್ಲ ಅಂತ. ಅಟ್ಲೀಸ್ಟ್ ನಾವು ಎಂಡೋರ್ಸ್ಮೆಂಟ್ ಆದರೂ ಕೊಡಬೇಕು ಈಗ.
ಹ್ಞೂ ಹ್ಞೂ
ಯಾಕಂದರೆ ಒಂದೊಂದು ಫೈಲ್ನ ಒಂದೊಂದು ಥರ ನಾವು ಮೇಂಟೈನ್ ಮಾಡಿರ್ತೀವಿ. ಇಂಡೆಕ್ಸಿಂಗ್ ಕೆಟ್ಲಾಗಿಂಗ್ ಯಾವ ದಾಖಲಾತಿ, ಒಂದು ದಾಖಲಾತಿ 5 ವರ್ಷಕ್ಕೆ ಡಿಸ್ಪೋಸ್ ಮಾಡ್ಬೋದು, ಒಂದೊಂದು ನಾವು ಒಂದೇ ವರ್ಷಕ್ಕೆ ಇದು ಮಾಡ್ತೀವಿ, ಒಂದೊಂದು 10 ವರ್ಷ ಇಟ್ಕೊತೀವಿ, ಒಂದೊಂದು ಪರ್ಮನೆಂಟಾಗಿ ರೆಕಾರ್ಡ್ ಉಳಿಸ್ತೀವಿ.
ಹ್ಞೂ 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 ಹ್ಞೂ
ಅದು ಇದು ಯಾವ ಟೈಪ್ ಆಫ್ ಕ್ಯಾಟಗರಿ ರೆಕಾರ್ಡು ಯಾಕಿಲ್ಲ ಅನ್ನೋದನ್ನ ಚೆಕ್ ಮಾಡಿಸಿ ನಾವು ನಿಮಗೆ ಎಂಡೋರ್ಸ್ಮೆಂಟು ಅಥವಾ ಯಾಕಿಲ್ಲ ಅನ್ನೋದಕ್ಕೆ ಕಾರಣ ಆದರೂ ಕೊಡಬೇಕು.
ಹೌದು, ಅಂಥದ್ದೇನಾದ್ರೂ ಒಂದು ಮಾಡಿದ್ರೆ ಸರಿ. ಈ ಸತಾಯಿಸ್ತಾ ಇದ್ರೆ ಏನಾಗುತ್ತೆ, ರೈತರಿಗೆ ಬಂದರೆ ಬೇಸರ ಆಗ್ಬಿಡುತ್ತೆ. ಅವರು ಇವರು ಸತಾಯಿಸೋದು ನೋಡಿ ಆಲ್ರೆಡಿ ಇವರು ಮುಂದ್ಗಡೆ ನಿಂತಿರೋರ ಹತ್ರ ಹಣ ಇಸ್ಕೊಂಡಿದ್ದಾರೆ, 400 ರೂಪಾಯಿ ದುಡ್ಡು ಇಸ್ಕೊಂಡಿದ್ದಾರೆ, ಎಲ್ಲ ರೆಕಾರ್ಡ್ ಆಗಿದೆ ನೀಟಾಗಿ. ಅವ್ರು 200 ರೂಪಾಯಿ 200 ರೂಪಾಯಿ ಹಂಚ್ಕೊಂಡಿದ್ದಾರೆ ನೀಟಾಗಿ. ಖಂಡಿತ
ಇಷ್ಟೆಲ್ಲ ಅವ್ರು ಏನು ಮಾಡ್ತಾರೆ ಅಂದರೆ ಇಲ್ಲಿ ಇಸ್ಕೊಳ್ತಾರೆ. ಇವ್ರಿಗೆ ಯಾರೋ ಅವ್ರ ಹೆಸರು ಪ್ರಜ್ವಲ್, ಅವ್ರಿಗೆ ಕೇಳೋದು, ಇವ್ರಿಗೆ ಕೇಳೋದು.
ನಾನು ಚೆಕ್ ಮಾಡಿಸಿ ವಿಡಿಯೋ ಚೆಕ್ ಮಾಡಿ ನಿಮ್ಗೆ ಇಮಿಡಿಯೇಟಾಗಿ ಒಂದು
ಅಲ್ಲಿ ಇದೆ ನೋಡಿ, ಎಲ್ಲ ಇದೆ, ನಾನು ನೋಡಿ.
ಈಗ ಆಲ್ರೆಡಿ ನಮ್ಮ ಪಕ್ಷದ
ಹ್ಞೂ ಹ್ಞೂ
ನೋಟಿಸ್ ಕೊಡ್ತೀನಿ.
ಪೇಜಲ್ಲೆಲ್ಲ ಹಾಕಿದ್ದೀವಿ.
ಹ್ಞೂ
ದಯವಿಟ್ಟು ಏನು ಕ್ರಮ ತಗೋತೀರಾ ಅನ್ನೋದು ನಮಗೆ ರಿಟರ್ನ್ ಒಂದು ಇದು ಮಾಡಿ ಮೇಡಮ್.
ಖಂಡಿತ ನಾನು ಅದೇ ಇವ್ರಿಗೆ ಇಮಿಡಿಯೇಟಾಗಿ ಇದ್ರ ಬೇಸಿಸ್ ಮೇಲೆ ನಾವು ನೋಟಿಸ್ ಕೊಡ್ತೀವಿ. ಇವ್ರು ಅರ್ಜಿ ಕೊಟ್ಟಿದ್ದೀರಲ್ವ, ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಅದ್ರ ಬೇಸಿಸ್
ಹ್ಞೂ ಹ್ಞೂ ಹ್ಞೂ
ಇದೊಂದು ರಿಸೀವ್ ಕೊಡಿ ಮೇಡಮ್ ನಮಗೆ, ಇದೊಂದು ಒಳಗಡೆ ರಿಸೀವ್ಸ್ ಕೊಡಿ ಎಂಡಾರ್ಸ್ಮೆಂಟ್.
ಅಷ್ಟೇ. ಹಾಗೆ
ಹಾಂ, okay, thank you madam, ನಮಸ್ಕಾರ.
thank you madam.
ಬೇರೆ Public
Madam madam 1 minute.
ಕೊಟ್ಟಿರೋದೊಂದು photo ಹೊಡೆಯೋಣ.
ಎಂಡರ್ಮೆಂಟ್ ತಗೊಂಬನ್ನಿ ಒಂದು ನಿಮಿಷ ಮೇಡಮ್, ಎಂಡರ್ಮೆಂಟ್.
ಹಂಗಾರೆ ಒಂದು ಲೆಟ್ರ್ ಎಲ್ಲ
ಏನು ಇವ್ರ ಹತ್ರ ಹಣ ಕೇಳಿರಲಿಲ್ಲ ಆಲ್ರೆಡಿ. ಇವ್ರು KRS ಪಕ್ಷದಲ್ಲಿ ಮೊದಲಿಂದ ಓಡಾಡ್ತಾರೆ ಅಂತ ಗೊತ್ತು ಅಧಿಕಾರಿಗಳು. ಆದರೆ ಇವ್ರ ಮುಂದ್ಗಡೆ ಇದ್ದಂಥ ವ್ಯಕ್ತಿಗಳ ಹತ್ರ
ಅಲ್ಲ, ಯಾರ ಹತ್ರ ಕೇಳಿದಾರೋ ಆ ಪರ್ಸನ್ನೇ ಬೇಕಾದ್ರೆ ಕರೆಸ್ಬಿಟ್ಟು ಅಥವಾ ಅಲ್ಲಿ ಪ್ರೂಫ್ ಇದ್ರೆ ಚೆಕ್
ಹ್ಞೂ
ಅಲ್ಲಲ್ಲ ಕೊಟ್ಟಿದ್ದಾರೆ, ರೆಕಾರ್ಡ್ ಆಗಿದೆ, ಅವ್ರು ಯಾರು ಅಂತಾನೂ ಗೊತ್ತಿಲ್ಲ ನಮಗೆ.
ಮಾಡ್ತೀವಿ ನಾವು. ಅದು ಒಂದು ನಿಮಿಷ, ಈಗ ದುಡ್ಡು ಕೊಡ್ತಾರೆ ಅಂತಂದರೆ ಅದಕ್ಕೊಂದು, ಯಾಕಂದರೆ ರೆಕಾರ್ಡ್ ರೂಮು ಅಂತಂದಾಗ ಪರ್ ಪೇಜ್ ಇಷ್ಟು ಅಂತ ನಾವು ಚಾರ್ಜು ಮಾಡ್ತೀವಿ.
ಹೌದೌದು. ಹ್ಞೂ ಹ್ಞೂ
ಪರ್ ಪೇಜ್ಗೆ ಬೇಸ್ಡ್ ಆನ್ ಡಾಕ್ಯುಮೆಂಟ್ ಇಷ್ಟು ಅಂತ. ಆ ದುಡ್ಡು ಇಸ್ಕೊಂಡ್ರೆ ಈ ದುಡ್ಡು ಇಸ್ಕೊಂಡ್ರೆ ಇವರು ಅಥವಾ ಅವರು ನಮಗೆ ಬಂದು ಹೇಳಲೇಬೇಕು. ಅದಕ್ಕೆ ಇಮಿಡಿಯೇಟಾಗಿ ನಾವು
ಆ ವಿಡಿಯೋದಲ್ಲಿ ಇದೆ ಮೇಡಮ್, 1000 ರೂಪಾಯಿ
ಅಲ್ಲ, ಏನೇ ಚಾರ್ಜ್ ಮಾಡಿದ್ರೆ ಬಿಲ್ಲಾರು ಕೊಡ್ಬೇಕಲ್ವಾ?
ಆಫೀಸಲ್ಲಿ ಒಂದು ನಿಮಿಷ, ಆಫೀಸಲ್ಲಿ ದುಡ್ಡು ತೊಗೊಂತಾರೆ ಅಂದಿದ ತಕ್ಷಣ ಇದಕ್ಕೆ ಅಂತ ಅದು ರೆಕಾರ್ಡ್ ರೂಮ್ ಬೇರೆ.
ಹಾಂ
ನನ್ನ ಕೇಸ್ ವರ್ಕರ್ ಹತ್ರ ಅಂದರೆ ಮ್ಯಾಕ್ಸಿಮಮ್ ಕೋರ್ಟ್ ಫೀಸು ನಾವು ಪರ್ ಇವ್ರಿಗೆ ಅಂತ ಇಷ್ಟು ಅಂತ ಫಿಕ್ಸ್ ಮಾಡ್ತೀವಿ. ಒಂದು ನೋಟಿಸ್ ಒಬ್ರಿಗೆ ಜಾರಿ ಮಾಡಬೇಕು ಅಂತಂದರೆ ಅವ್ರಿಗೆ ಪೋಸ್ಟಲ್ಲಿ ಕಳ್ಸೋದಕ್ಕೆ ಇಷ್ಟು ಅಂತ ಕೋರ್ಟ್ ಫೀಸ್ನ ಒಬ್ಬೊಬ್ರು ಚಲನ್ ಥ್ರೂ ಕೊಡ್ತಾರೆ, ಒಬ್ಬೊಬ್ರು ಯಾರೋ ಎಷ್ಟೊಂದು ಜನ ಬಡವ್ರು ಇಲ್ಲಿ ಬರ್ತಾರೆ, ನಮಗೆ ಲಾಯರ್ ನೀಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ನಾನೇ ಹೇಳ್ತೀನಿ ಅವ್ರದ್ದು ಕೋರ್ಟ್ ಕೇಸಿಗೆ ಕನ್ವರ್ಟ್ ಮಾಡ್ಕೊಡಿ, ಲಾಯರ್ ನೀಡೋದು ಕಷ್ಟ ಅಂತಂದ್ರೆ ನಾವೇ ಒಂದು ನೋಟಿಸ್ ಕೊಡೋಣ. ಇವರು ಆಪೋಸಿಟ್ ಅವ್ರು ಬರ್ತಾರೆ ಆ ಥರ.
ಮೇಡಮ್, ಅದೇನೇ ಇದ್ರೂ
ಅದಕ್ಕೆ ನಾನು ಹೇಳ್ತಿದ್ದೀನಲ್ಲ, ಅದನ್ನು ಒಂದು ಇನ್ನು ನೋಟಿಸ್ ಕೊಟ್ಬಿಟ್ಟು ಇದು ಮಾಡಬೇಕು. ಖಂಡಿತ ನಾವು ಇದನ್ನು ಚೆಕ್ ಮಾಡೋಣ.
ಕೊಡಿ, ಅವ್ರು ತೆಗಿತಾರೆ.
ಆ ವಿಡಿಯೋದಲ್ಲಿ ಯಾರಿದ್ದಾರೆ ಅಥವಾ ನಿಮಗೆ ಗೊತ್ತಿದ್ರೆ ಅವ್ರನ್ನೂ ಸಹ ಇಮಿಡಿಯೇಟಾಗಿ
ಅದೇನೇ ಇದ್ರು
ಅವ್ರನ್ನೇ ಗೊತ್ತಿಲ್ಲ, ಗೊತ್ತಿಲ್ಲ.
ಅಲ್ಲ, ಇಮಿಡಿಯೇಟ್ ಆಗಿ ಅವ್ರನ್ನ ಐಡೆಂಟಿಫೈ ಮಾಡಿನೋ ಅಥವಾ ಇಮಿಡಿಯೇಟಾಗಿ ಅಥವಾ ನೀವೇ ಬಂದು ಈ ಕಾರಣಕ್ಕೆ ಅನ್ನೋದು ಬೇಕು ನಮಗೆ.
ಅವರು ಕೇಳುವಾಗ ಏನು ಹೇಳ್ತಾರೆ ಅಂದರೆ 300 400 ಕೊಡಿ ಅಂತಾರೆ, 300 400 ಕೊಡಿ ಅಂತಾರೆ.
ಅಲ್ಲಲ್ಲಿ ಫೋಟೋ
ಒಂದು ಫಿಕ್ಸ್ ಇಲ್ವಲ್ಲ ಅವರು ಫೀಸ್ ಅದು.
ಆಯ್ತಾ ಮೇಡಮ್?
ಒಂದೊಂದು ಫಿಕ್ಸು ಅನ್ನೋದಕ್ಕೆ ಇವಾಗ ನೀವು 100 ಪೇಜ್ ಕೇಳಿದ್ದೀರಾ, 100 ಪೇಜ್ಗೆ ನಾನು 10 ರೂಪಾಯಿ ತೊಗೊತೀನಿ, ಒಂದು ಪೇಜ್ಗೂ 10 ರೂಪಾಯಿ ತೊಗೊತಿದ್ದೀನಿ ಅಂದರೆ ಅಲ್ಲ, ಬೇಸ್ಡ್ ಆನ್ ಡಾಕ್ಯುಮೆಂಟ್ಸ್ ನೀವು ಎಷ್ಟು ಪೇಜಸ್ ಕೇಳಿರ್ತೀರ ಅಷ್ಟು ಅಂತ ನಾವು ಫಿಕ್ಸ್ ಮಾಡಿರ್ತೀವಿ.
ಒಂದು ಬಿಲ್ ಏನಾರು ಹಾಕೊಡ್ಬೇಕಾದ್ರೆ ಇರುತ್ತಲ್ಲ ಮೇಡಮ್,
ಖಂಡಿತ ಅದನ್ನು ಬೇಕಾದ್ರೆ ರಿಸಿಪ್ಟ್ ಸಿಸ್ಟಮ್ ಅದೇ ಎಲ್ಲ ಕಡೆ ಫಾಲೋ ಮಾಡಿ, ಅದು ಒಳ್ಳೆ ಸಜೆಷನ್ನು, ಅದನ್ನು
ನೋಡಿ ನೋಡಿ.
ಅದನ್ನ ಮಾಡಿ ಅದನ್ನ.
ಇಮಿಡಿಯೇಟ್. ಬಟ್ ನನಗೆ ಈ ಕಾರಣಕ್ಕೆ ತೊಗೊಂಡಿದ್ದಾರೆ, ಯಾವ ಕಾರಣಕ್ಕೆ ತೊಗೊಂಡಿದ್ದಾರೆ, ನಾವು ಅದನ್ನು ತನಿಖೆ ಮಾಡೇ ಮಾಡ್ತೀವಿ. ನೀವು ಕೊಟ್ಟಿದ್ದೀರಾ, ಇವ್ರಿಗೂ ಇಮಿಡಿಯೇಟಾಗಿ ಯಾರು ಕಂಪ್ಲೇನೆಂಟ್ ಇದ್ದಾರೆ, ನಿಮ್ದು ಅಡ್ರೆಸ್ ಎಲ್ಲ ಬರ್ದಿದ್ದೀರಾ,
ಹ್ಞೂ ಹ್ಞೂ ಹ್ಞೂ
ಹೌದು, ಎಲ್ಲ ಮೊಬೈಲ್ ನಂಬರು ಅಡ್ರೆಸ್ ಎಲ್ಲ ಇದೆ.
ಇಮಿಡಿಯೇಟಾಗಿ ನಾನು ನಾಳೆನೇ ನೋಟಿಸ್ ಇಶ್ಯೂ ಮಾಡಿಸ್ತೀನಿ.
Okay madam, thank you, ನಮಸ್ಕಾರ.
Okay, thank you,
Thank you
madam. ಅದು ಯಾವ ಸಿಗುತ್ತೆ ನಮಗೆ?
ಏನು ನೋಟಿಸ್ ನಾನು ಇವತ್ತು ಇಶ್ಯೂ ಮಾಡಿಸ್ತೀನಿ,
ನಮಗೆ ನಾವು ಕೊಟ್ಟಿದ್ದೀವಲ್ಲ,
ಹಾಂ,
ನಿಮ್ಮ ಅಡ್ರೆಸ್ ಸರ್ವ್ ಆಗುತ್ತೆ, ನಾಳೆ ನಾನು ಕೇಸ್.
ಅಲ್ಲ ಇದಲ್ಲ, ನಾವು ಕೊಟ್ಟಿದ್ದೀವಲ್ಲ ಅದು, ನಾವು ಕೊಟ್ಟಿದ್ದೀವಲ್ಲ ಅದು ಅರ್ಜಿ ಕೊಟ್ಟಿದ್ವಲ್ಲ ಅದು.
ಓಕೆ ಮೇಡಮ್, thank you. ಬನ್ನಿ ಈ ಕಡೆ.
85 ಡಾಕ್ಯುಮೆಂಟ್ಸು.
ಹಾಂ,
ಇದ್ರದ್ದು ನಾನು ಇವತ್ತು ಸಂಜೆ ಅಷ್ಟರಲ್ಲಿ ರೆಡಿ ಮಾಡಿಸ್ತೀನಿ.
ಸರಿ,
ಇದ್ರೆ ದಾಖಲಾತಿ ಕೊಡಿಸ್ತೀನಿ, ಇಲ್ಲ ಅಂದ್ರೆ.
ಏನಿದ್ರೆ ಅದನ್ನು.
ಬನ್ನಿ, ಆ ಕಡೆ ನಿಂತ್ಕೊಳ್ಳೋಣ. ಬನ್ನಿ ಎಲ್ಲ. ಇಲ್ಲ ಇಲ್ಲ ನಿಂತ್ಕೊಳ್ಳಿ, ಇಲ್ಲ ನಿಂತ್ಕೊಳ್ಳಿ. ಶ್ರೇಯಸ್, ಬನ್ನಿ ಇಲ್ಲ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ವಿ ರಮೇಶ್ ಬೋನಹಳ್ಳಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹಾಸನ ವಿಧಾನಸಭಾ ಕ್ಷೇತ್ರದ ಕಳೆದ 2023ರ ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ. ನಮ್ಮ ಬಳಿ ಬೇಲೂರು ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಗಳು ಮತ್ತು ಜಿಲ್ಲಾ ಘಟಕದವರು, ತಾಲೂಕು ಘಟಕದವರು, ಹೊಳೆನರಸೀಪುರ ತಾಲೂಕು ಘಟಕದವರು ಮತ್ತು ಚನ್ನರಾಯಪಟ್ಟಣ ತಾಲೂಕು ಘಟಕದವರು ಮತ್ತು ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳಾದಂಥ ಮಧು, ಈ ರೀತಿ ಸುಮಾರು ಒಂದು 20 ಜನರವರೆಗೂ ನಮ್ಮ ಜಿಲ್ಲಾ ಸಮಿತಿ, ತಾಲೂಕು ಸಮಿತಿಯ ಅವರೆಲ್ಲ ಬಂದಿದ್ದೀವಿ. ಇಲ್ಲಿ ಬಂದಿರೋ ಕಾರಣ ಇಷ್ಟೇ, ಇಲ್ಲಿ ಸಕಲೇಶಪುರ AC ಕಚೇರಿಯಲ್ಲಿ ಕಡತ ವಿಲೇವಾರಿಗೆ ಸತ್ತಾಯಿಸಿ ಸತ್ತಾಯಿಸಿ ಅವರು ಬಂದಂಥ ರೈತರ ಹತ್ರ ಹಣವನ್ನು ವಸೂಲಿ ಮಾಡ್ತಾ ಇರ್ತಾರೆ, ಒಂದು ಇಷ್ಟು ಇಷ್ಟು ಅಂತೇಳಿ. ಹಾಗೆ ಆಲ್ರೆಡಿ ನಮ್ಮ ರಂಗನಾಥ್ ಅವರು ಸುಮಾರು ಒಂದು 8-10 ಸರಿ ಒಂದು ಡಾಕ್ಯುಮೆಂಟ್ ಕೇಳಲಿಕ್ಕಾಗಿ ಬಂದಾಗ, ಯಾಕೆ ನಮ್ಮ ರಂಗನಾಥ್ ಅವರ ಪಕ್ಷದಲ್ಲಿ ಅವರು ಕೆಲಸ ಮಾಡಿರೋದ್ರಿಂದ ಸ್ವಲ್ಪ ಟ್ರೈನಿಂಗ್ ಇರುತ್ತೆ, ಯಾವ ರೀತಿ ರೆಕಾರ್ಡ್ಸು ಏನು, ಯಾವ ರೀತಿ ಒಂದು ವಿಡಿಯೋ ಚಿತ್ರೀಕರಣ ಮಾಡೋದು ಅಂತ ಎಲ್ಲ. ಹಂಗಿರೋದ್ರಿಂದ ಅವ್ರಿಗೆ ಒಂದು ಸ್ವಲ್ಪ ರೆಕಾರ್ಡ್ಗಳು ಸಿಕ್ಕಿದೆ. ಇವರಿಂದ ಮುಂದ್ಗಡೆ ವ್ಯಕ್ತಿ ಹತ್ರ ಅವರು 400 ರೂಪಾಯಿ ಹಣ ತಗೊಳ್ತಾ ಇರತಕ್ಕಂಥದ್ದು ನೇರವಾಗಿ ದಾಖಲೆಗಳು ಸಿಕ್ಕಿದೆ. ಅದನ್ನ ನಾವು ಈ ದಿನ AC ಅವ್ರನ್ನ ಭೇಟಿ ಮಾಡಿ ಅವರಿಗೆ ಸಿಡಿ ಕೊಟ್ಟು ನಾವು ಅವರಿಗೆ ದೂರು ಸಲ್ಲಿಸಿದ್ದೇವೆ. ಅವ್ರನ್ನ ತಕ್ಷಣದಲ್ಲೇ ಅಮಾನತು ಮಾಡಬೇಕು, ಇದ್ರ ಬಗ್ಗೆ ಸೂಕ್ತ ಕ್ರಮ ಜರುಗಿಸಬೇಕು ಅಂತ ಹೇಳಿ ನಮ್ಮ ಜಿಲ್ಲಾ ಘಟಕ, ನಮ್ಮ ತಾಲೂಕು ಘಟಕಗಳೆಲ್ಲ ಬಂದು ಈ ದಿನ ನಾವು ಈಗ ಅರ್ಜಿ ಸಲ್ಲಿಸಲಾಯಿತು ಸ್ನೇಹಿತರೆ. ಅದೇ
ಒಂದ್ ವೇಳೆ
ಹತ್ರ ಬನ್ನಿ, ಹತ್ರ ಬನ್ನಿ.
ಈಗಿನ ಏನು ಈ ಒಂದು ಕಡತ ವಿಲೇವಾರಿಯಲ್ಲಿ ಲಂಚಾವತಾರ ಪ್ರಕರಣದ ಬಗ್ಗೆ ನಾವು ಇವತ್ತು ಉಪವಿಭಾಗಾಧಿಕಾರಿಗಳಿಗೆ ಒಂದು ಅರ್ಜಿಯನ್ನು ಸಲ್ಲಿಸಿದ್ವಿ. ಅದಕ್ಕೆ ಒಳ್ಳೆ ರೀತಿಯ ಸ್ಪಂದನೆಯನ್ನು ನೀಡಿದ್ದಾರೆ. ಅದು ಏನು ಲೋಪದೋಷ ಕಂಡು ಬಂದಿದೆ, ಅದ್ರ ಬಗ್ಗೆ ನಾನು ಒಳ್ಳೆಯ ಕ್ರಮವನ್ನು ವಹಿಸ್ತೇನೆ, ಅವರ ಬಗ್ಗೆ ತನಿಖೆಗೆ ಆದೇಶವನ್ನು ಮಾಡ್ತೇನೆ ಅಂತೇಳಿ ಒಂದು ನಮಗೆ ಒಂದು ಭರವಸೆಯನ್ನು ನೀಡಿದ್ದಾರೆ.
ಸ್ನೇಹಿತರೆ ನಮಸ್ಕಾರ. ಮುಂದಿನ ಕ್ರಮನ ಅವರು ಮತ್ತೆ ಪತ್ರ ಮುಖೇನ ನಮಗೆ ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ಸಿಗೋಣ ಸ್ನೇಹಿತರೆ, ಮುಂದಿನ ಕ್ರಮದ ಬಗ್ಗೆ ಮತ್ತೆ ಲೈವ್ ಬರ್ತೀವಿ. ನಮಸ್ಕಾರ.